ಸಾಲದು. ಸೊ ನೋಡ್ಬೋದು, ಫುಡ್ ಸಪ್ಲಿಮೆಂಟ್ಸ್ ಇದೆ, ಪರ್ಸನಲ್ ಕೇರ್ ಇದೆ, ಹಾಗೆ health device, total seventeen products ಇದೆ. ಸೊ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಕ್ಯಾಲ್ಮೆಕ್ಸ್ ವೆರಿ ಬ್ಯೂಟಿಫುಲ್ ಪ್ರಾಡಕ್ಟ್ ಇದು. ಸೊ ಇದನ್ನ calcium, iron, zinc and yeast ಇಂದ ಮಾಡಿದ್ದಾರೆ. ಸೊ ಮೇನ್ ಆಗಿ ಎಸ್ಪೆಷಲಿ ಯಾರ್ಯಾರಿಗೆ ಜಾಯಿಂಟ್ ಪೇನ್ ಪ್ರಾಬ್ಲಮ್ ಇರುತ್ತೆ, ಮಂಡಿ ನೋವು ಇರ್ಬೋದು, ಕೈಕಾಲು ನೋವು ಇರ್ಬೋದು, ಬ್ಯಾಕ್ ಪೇನ್ ಇರ್ಬೋದು, ಶೋಲ್ಡರ್ ಪೇನ್ ಇರ್ಬೋದು, ಎಲ್ಲೆಲ್ಲಿ ನಿಮಗೆ ಜಾಯಿಂಟ್ ಪೇನ್ ಪ್ರಾಬ್ಲಮ್ ಇರುತ್ತಲ್ವಾ, ಸೊ ಈ ಒಂದು ಪ್ರಾಡಕ್ಟ್ ನ ಕ್ಯಾಲ್ಸಿಯಂ ತಗೊಳ್ಳೋದ್ರಿಂದ ನಿಮ್ಗೆ ಏನಾಗುತ್ತೆ, ನಿಮ್ಗೆ ಎಲ್ಲೆಲ್ಲಿ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇರುತ್ತೋ ಅಲ್ಲೆಲ್ಲ ಅದು ಪೂರೈಸುತ್ತೆ. ಮತ್ತೆ ಮೇನ್ ಆಗಿ ಇದು very essential for the aged people. ಅದರಲ್ಲೂ ಕೂಡ ಲೇಡೀಸ್ ಇರ್ತಾರಲ್ಲ, ಯಾರ್ಯಾರು ಮೆನೋಪಾಸಿಗೆ ಮೆನೋಪಾಸ್ ಸ್ಟೇಜ್ಗೆ ಎಂಟ್ರಿ ಆಗಿರ್ತಾರೆ, which means period stop ಆಗಿರ್ತಾರಲ್ಲ, ಅವ್ರಿಗಂತೂ ಕಂಪಲ್ಸರಿ ಬೇಕೇ ಬೇಕು. Because ನೋಡಿ, ನಾವು ಪೀರಿಯಡ್ ಆದಾಗ ಏನಾಗುತ್ತೆ, ನಮ್ಮಲ್ಲಿ ಟಾಕ್ಸಿನ್ಸು, ಮೋಷನ್ನು, ಸ್ವೆಟ್ಟು ಪೀರಿಯಡ್ ಇಂದ ಆಚೆ ಬರುತ್ತೆ. ನಾವು ಪೀರಿಯಡ್ ಹಾಕ್ತಿರುವಾಗ ಏನಾಗುತ್ತೆ, ನಮ್ಮಲ್ಲಿರೋ ಟಾಕ್ಸಿನ್ಸ್ ಆಚೆ ಬರುತ್ತೆ. ಬಟ್ ಒನ್ಸ್ ಪೀರಿಯಡ್ ಸ್ಟಾಪ್ ಆದಾಗ ಕಂಪ್ಲೀಟ್ಲಿ ಟಾಕ್ಸಿನ್ಸ್ ಆಚೆ ಬರಲ್ಲ, ಅಲ್ಲಿ ಶೇಖರಣೆ ಆಗಿ ಅಲ್ಲಿಂದ ಏನಾಗುತ್ತೆ, ಕೊಲೆಸ್ಟ್ರಾಲ್, ಒಬೆಸಿಟಿ ಆಗ್ತಾ ಆಗ್ತಾ ಬಾಡಿ ವೀಕ್ ಆಗಿ ಬೋನ್ಸ್ ಎಲ್ಲ ವೀಕ್ ಆಗ್ತಾ ಹೋಗುತ್ತೆ. So very essential for age ಆಗಿರೋರಿಗೆ. ಇಲ್ಲಿ ಇಷ್ಟು ಜನ ಬಂದಿದ್ದೀರಾ, ನೀವು ನಿಜವಾಗ್ಲೂ ನಿಮ್ಮ ತಾಯಂದಿರ್ನ, ನಿಮ್ಮ ಅಕ್ಕ ತಂಗಿರ್ನ ಪ್ರೀತಿ ಮಾಡೋದೇ ಇದ್ರೆ ಈ ಒಂದು ಪ್ರಾಡಕ್ಟ್ ನ ಗಿಫ್ಟ್ ಆಗಿ ಕೊಡಿ. ಸೊ ಅವ್ರು ಅದನ್ನ ಯೂಸ್ ಮಾಡಿ ಅವ್ರಿಗೆ ಆಗೋ ಒಂದು ಫೀಲಿಂಗ್ಸ್ ಇರುತ್ತಲ್ಲ, ಅದ್ರ ಮುಂದೆ ನಿಮ್ಗೆ ಬೆಲೆ ಕಟ್ಟೋಕೆ ಆಗಲ್ಲ. ಪ್ರತಿಯೊಬ್ಬರಿಗೂ ಯೂಸ್ ಮಾಡ್ಬೇಕಾಗಿರೋದು. ಹಾಗೆ ನೆಕ್ಸ್ಟ್ ನೋಡೋದಾಯ್ತು ಅಂದ್ರೆ ಲಿವರಿಡಿ ಅಂತ ಹೇಳ್ತಾರೆ, ಆರ್ ಲೈವ್ ರೆಡಿ ಅಂತ ಹೇಳ್ತಾರೆ. ಯಾರ್ಯಾರು ಲಿವರ್ ಇದೆ? ಎಲ್ಲರಿಗೂ ಇದೆಯಾ? ಎಲ್ಲರಿಗೂ ಬೇಕಾಗಿರುವಂತ ಒಂದು ಪ್ರಾಡಕ್ಟ್. Because ನೋಡಿ, ಲಿವರ್ನ ಏನ ಈ ಒಂದು ಪ್ರಾಡಕ್ಟ್ ನ ನಮ್ಮ ಲಿವರ್ನ ಏನಂತಾರೆ ಗೊತ್ತಾ, ಅದು ಬಿ ಬಿ ಎಂ ಪಿ ತರ ವರ್ಕ್ ಮಾಡುತ್ತೆ. ಬಿ ಬಿ ಎಂ ಪಿ ಕೆಲಸ ಏನ್ ಹೇಳಿ? ಕ್ಲೀನ್, which means ಕಸ ಎಲ್ಲ ತೆಗ್ದು ಆಚೆ ಆಗೋದು. ನಮ್ಮ ಬಾಡಿಯಲ್ಲಿ ಕ್ಲೀನಿಂಗ್ ಆಗ್ಬೇಕು. ನಮ್ಮಲ್ಲಿ ಟಾಕ್ಸಿನ್ಸ್ ಅಂತ ಇದೆಯಲ್ವಾ, which means ಏನಂತಾರೆ, ಕಲ್ಮಶ, ವಿಷ ಅಂತಾರಲ್ಲ, ಅದು ಆಚೆ ಹೋದ್ರೇನೆ ನೀವು ಪ್ರಾಪರ್ ಆಗಿ ಇರಕ್ಕಾಗೋದು. ಈ ಒಂದು ಲಿವರ್ ಫಂಕ್ಷನ್ ಅದು. ನಿಮ್ಮಲ್ಲಿ ಲಿವರ್ ಎಷ್ಟು ಚೆನ್ನಾಗಿರುತ್ತೋ ನಿಮಗೆ ಬರುವಂತಹ ನಾನೂರು ರೀತಿಯ ಕಾಯಿಲೆಗಳನ್ನ ತಡೆಯುತ್ತೆ. ಫ್ಯಾಟಿ ಲಿವರ್ ಆಯ್ತು ಅಥವಾ ಏನಾದ್ರೂ ಲಿವರ್ ಡ್ಯಾಮೇಜ್ ಆಯ್ತು ಅಂತ ಹೇಳಿದ್ರೆ ಶುರು ನಿಮ್ಗೆ ಅಲ್ಲಿಂದ ಸರ್ ಸತ್ರೆ ಒಂದೇ ಸಲ ಕರೆಕ್ಟ್ ಆಗಿ ಏನಂತಾರೆ, ಒಂದೇ ಸಲ ಸತ್ತೋಗ್ಬಿಡ್ಬೇಕು, ನರ್ಲಿ ನರ್ಲಿ ಸಾಯ್ಬಾರ್ದಲ್ವಾ. ಲಿವರ್ ಡ್ಯಾಮೇಜ್ ಆಯ್ತು ಅಂದ್ರೆ ನಾನಾ ರೀತಿಯ ಸಮಸ್ಯೆ ಬರುತ್ತೆ. ಸೊ ಇದನ್ನ ತಗೊಳ್ಳೋದ್ರಿಂದ ನಿಮ್ಗೆ ಕಿಡ್ನಿ ಸ್ಟೋನ್ ಇರ್ಬೋದು, ಗ್ಯಾಲ್ ಸ್ಟೋನ್ಸ್ ಇರ್ಬೋದು, ಮತ್ತೆ ನಿಮ್ಗೆ ಒಬೆಸಿಟಿ ಕಂಟ್ರೋಲ್ ಮಾಡುತ್ತೆ, ಕಂಪ್ಲೀಟ್ ಲಿವರ್ನ ಡಿಟಾಕ್ಸಿಫಿಕೇಶನ್ ಮಾಡುತ್ತೆ. ಸೊ ವೆರಿ ಪ್ರತಿಯೊಬ್ಬರು ತಗೊಳ್ಬೇಕು. ಮತ್ತೆ ಇನ್ನೊಂದು ವಂಡರ್ಫುಲ್ ಆಂಟಿ ಏಜಿಂಗ್. ತುಂಬಾ ಜನ ನೋಡಿರ್ತೀರಾ, ಏಜೇ ಆಗಿರಲ್ಲ, ಬಟ್ ನೋಡಕ್ಕೆ ಕೈ ಕಾಲೆಲ್ಲ ಒಂಥರ ಸುಕ್ಕು ರಿಂಕಲ್ಸ್ ತರ, ಮುಖದಲ್ಲೆಲ್ಲ ರಿಂಕಲ್ಸ್ ಆಗುತ್ತೆ. ಸೊ because of ಏನಾಗುತ್ತೆ, ಅವ್ರ ಬಾಡಿಲಿ ಸೆಲ್ಸ್ ಆಕ್ಟಿವ್ ಆಗಿರಲ್ಲ. ಸೊ ಹಾಗಾಗಿ ಇದನ್ನ ತಗೊಳ್ಳೋದ್ರಿಂದ ನಿಮ್ಗೆ ಎಲ್ಲಾ ರೀತಿಯ ಸಮಸ್ಯೆಯಿಂದ ನೀವು ಆಚೆ ಬರ್ತೀರಾ. ಸೂಪರ್ ಪವರ್ ಪ್ಲಸ್ ಇದು very wonderful wonderful product for the ಜೆಂಟ್ಸ್ಗೆ. So gents ಎಲ್ಲ ನೋಡ್ತಿರ್ಬೋದು ಏನಿದು ವಂಡರ್ಫುಲ್ ಪ್ರಾಡಕ್ಟ್ ಅಂತ ನೋಡಿರ್ತೀರಾ. ಇವಾಗಿನ ಒಂದು ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಫುಲ್ ಆಂಗ್ಸೈಟಿ, ಕೋಪ, ಆ ಒಂದು ಸ್ಟ್ರೆಸ್ ಇಂದ ಏನಾಗುತ್ತೆ, ಆ, ಇನ್ನು ಆಡು ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ನರದೌರ್ಬಲ್ಯ. ಗಂಡಸು ಇವ ಇತ್ತೀಚಿನ ದಿನಗಳಲ್ಲಿ ಗಂಡಸ್ತನನೇ ಕಳ್ಕೊಂಡ್ಬಿಟ್ಟಿರ್ತಾರೆ. ಸೊ ಈ ಒಂದು ಪ್ರಾಡಕ್ಟ್ ನ ಯೂಸ್ ಮಾಡೋದ್ರಿಂದ ನಿಮಗೆ ವೈಟಾಲಿಟಿ, ಎನರ್ಜಿ, ಸ್ಟಾಮಿನಾ. ನಗ್ತಾ ಇದ್ದೀರಾ ಎಲ್ಲರೂ, ಇರೋ ಫ್ಯಾಕ್ಟ್ ನ ಹೇಳ್ತಾ ಇದ್ದೀನಿ. Because ಯಾಕಂದ್ರೆ ಇರೋದನ್ನ ಯಾರು ಹೇಳ್ಕೊಳ್ಳಲ್ಲ, ನಾನು ಓಪನ್ ಆಗಿ ಹೇಳ್ತಿದ್ದೀನಿ. Because ಅಂತ ಪವರ್ಫುಲ್ ಪ್ರಾಡಕ್ಟ್ ಇದು. ನಿಮ್ಮಲ್ಲಿ ವೈಟಾಲಿಟಿ, ಎನರ್ಜಿ, ಸ್ಟಾಮಿನಾನ ಇಂಪ್ರೂವ್ ಮಾಡುತ್ತೆ, ಮಸಲ್ ನಿಮ್ದು ಮಸಲ್ನ ಬೂಸ್ಟ್ ಮಾಡುತ್ತೆ, ಮತ್ತೆ ನಿಮ್ಗೆ ಎನರ್ಜಿ ಕೊಡುತ್ತೆ ನಿಮ್ಗೆ. ಅಂಡ್ ಈವನ್ ಸ್ಪರ್ಮ್ ಕೌಂಟ್ ಕೂಡ ನಿಮ್ಗೆ ಜಾಸ್ತಿ ಮಾಡುತ್ತೆ. It's not only for the fertility. ಇವಾಗ ಜೆಂಟ್ಸಿಗೆ ತುಂಬಾ ಸುಸ್ತಾಗ್ತಿರುತ್ತೆ, ವೀಕ್ನೆಸ್ ತರ ಫೀಲ್ ಆಗ್ತಿರುತ್ತೆ, ಬೋನ್ಸ್ ಅಲ್ಲಿ ಸ್ಟ್ರಾಂಗ್ ಇರಲ್ಲ. ನೀವು ಇದು ತಗೊಳ್ಳೋದ್ರಿಂದ ನಿಮ್ಗೆ ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ. ವಾವ್, ಸಿ ಭಕ್ತ ನಮ್ಮ ಪ್ರಾಡಕ್ಟ್ ನ ಎಷ್ಟು ಹೇಳಿದ್ರೆ ಸಾಕಾಗಲ್ಲ. ಈ ಒಂದು ಪ್ರಾಡಕ್ಟ್ ಬಗ್ಗೆ ನನಗಿಂತ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು ಹೇಳಿ? ನರೇಂದ್ರ ಮೋದಿಜಿ ಅವರು. ಅವರು ವಂಡರ್ಫುಲ್ ಆಗಿ ಹೇಳಿದ್ದಾರೆ. ನಮ್ಮ ಪ್ರಾಡಕ್ಟ್ ನ ಅವರು ಪ್ರಮೋಟ್ ಮಾಡಿದ್ದಾರೆ. It's a beautiful product, ಸಂಜೀವಿನಿ ಅಂತ ಹೇಳ್ಬೋದು ಡಿಯರ್ ಫ್ರೆಂಡ್ಸ್. ಇದನ್ನ ಈ ಒಂದು ಫ್ರೂಟ್ ನ ಆಕ್ಚುಲಿ ಹಿಮಾಲಯದಲ್ಲಿ ಮೈನಸ್ ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಬೆಳೀತಾರೆ. ಈ ಒಂದು ಆ, ಸ್- ಏನು ಪ್ಲಾಂಟ್ ನ ಬೆಳೆಯೋದಕ್ಕೆ ನಮ್ಮ ಗೌರ್ಮೆಂಟ್ ಸಬ್ಸಿಡಿ ಕೊಟ್ಟು ಬೆಳೆಸ್ತಾ ಇದೆ. Because ಈ ಒಂದು ಪ್ರಾಡಕ್ಟ್ ನಮಗೆ ಕೋವಿಡ್ ನೈನ್ಟೀನ್ ಬಂತಲ್ಲ, ಇವಾಗ ನಾವೆಲ್ಲ ಇಷ್ಟೊಂದು ಜನ ಬದುಕಿದೀವಿ ಅಂದ್ರೆ ನಮಗೆಲ್ಲ ಇಮ್ಯುನಿಟಿ ಪವರ್, ರೋಗ ನಿರೋಧಕ ಶಕ್ತಿ ಸ್ಟ್ರಾಂಗ್ ಇದೆ ಅಲ್ವಾ? ಅವಾಗ ತುಂಬಾ ಜನ ಕಳ್ಕೊಂಡ್ವಿ because of the ಏನು ಇಮ್ಯುನಿಟಿ ಪವರ್ ಲೆಸ್ ಆಗಿ. ಇದನ್ನ ತಗೊಳ್ಳೋದ್ರಿಂದ ನಿಮ್ಗೆ ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಆಗುತ್ತೆ. ಇದು ಸಂಜೀವಿನಿ ಅಂತ ಹೇಳಿದೆ. ಇದರಲ್ಲಿ omega three seven six nine ಇದೆ. ಎಂಟೈರ್ ನಿಮ್ಮ ಬಾಡಿಗೆ ಪ್ರತಿ ಒಂದು ಆರ್ಗನ್ಗೂ ಈ ಒಂದು ಪ್ರಾಡಕ್ಟ್ ಬೇಕು. ನಿಮ್ಮ ಹಾರ್ಟ್ಗೆ, ನಿಮ್ಮ ಲಿವರ್, ನಿಮ್ಮ ಲಂಗ್ಸ್, ನಿಮ್ಮ ಕಿಡ್ನಿ, ಎಂಟೈರ್ ನಿಮ್ಮ ಬಾಡಿಗೆ ಈ ಒಂದು ಪ್ರಾಡಕ್ಟ್ ಬೇಕು. ಇದನ್ನ ತಗೊಳ್ಳೋದ್ರಿಂದ ನಿಮಗೆ ಲಿವರ್ ಡಿಟಾಕ್ಸಿಫಿಕೇಶನ್ ಮಾಡುತ್ತೆ. Again good for diabetes health ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಈ ಪ್ರಾಡಕ್ಟ್ ಬಗ್ಗೆ ನರೇಂದ್ರ ಮೋದಿ ಸ್ಪೀಚ್ ಅಬೌಟ್ ಸಿ ಭಕ್ತ ಅಂತ ಕೊಟ್ರೆ ನಿಮಗೆ ಅವರು ಇನ್ನು ಬ್ಯೂಟಿಫುಲ್ ಆಗಿ ಆ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳಿದ್ದಾರೆ. ಸೊ ಅತಿ ಅವಶ್ಯಕತೆ ಈ ಒಂದು product. Diabetes easy. Sugar B P ಇಲ್ದಿರೋ ಮನೆ ಇದೆಯಾ? ಒಂದೊಂದು ಮನೇಲೂ ಶುಗರ್ ಬಿ ಪಿ ಇದೆ. ಶುಗರ್ ಬಿ ಪಿ ಬಂತು ಅಂದ್ರೆ ಲೈಫ್ ಲಾಂಗ್ ನಾವು ಸಾಯೋ ತನಕ ಏನೋ ಇಂಗ್ಲಿಷ್ ಮೆಡಿಸಿನ್ ತಗೋಬೇಕು, ಹೌದು ಇಲ್ವಾ? ಬಟ್ ತುಂಬಾ ಖುಷಿ ವಿಚಾರ, ನಮ್ಮ ಒಂದು product especially made for diabetes. So ಯಾರ್ಯಾರು ಸಫರ್ ಪಡ್ತಿದಾರಲ್ವಾ, ಅವ್ರು ಇಂಗ್ಲಿಷ್ ಮೆಡಿಸನ್ ತಗೊಂಡ್ರು ಕೂಡ ಅವರಿಗೆ ಏನಂತಾರೆ, ಅವರಿಗೆ ಬೇಕಾದಂತ ಒಂದು ಎನರ್ಜಿ ಸಿಗ್ತಾ ಇರಲ್ಲ ಅವರಿಗೆ. ಸೊ ನಮ್ಮ ತಗೊಳ್ಳೋದ್ರಿಂದ type one, type two diabetes, ನೀವು ಇಂಗ್ಲಿಷ್ ಮೆಡಿಸನ್ ತಗೊಳ್ಳೋ ಜೊತೆಗೆ ನಮ್ಮ ಒಂದು ಪ್ರಾಡಕ್ಟ್ ನ ತಗೊಂಡ್ರೆ slowly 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 you can come out from the English medicines. ಅಷ್ಟು ನಿಮಗೆ ಸಪೋರ್ಟ್ ಮಾಡುತ್ತೆ ಈ ಒಂದು diabetes easy. All plant protein powder ಇದು ಒಂದು ವಂಡರ್ಫುಲ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಂಟೈರ್ ಇಂಡಿಯಾದಲ್ಲೇ ಏಯ್ಟಿ ಪರ್ಸೆಂಟ್ ಅಬ್ಸಾರ್ಪ್ಷನ್ ಕೊಡ್ತಿರುವಂತಹ one and only protein powder ಅಂದ್ರೆ ನಮ್ಮ ಒಂದು ಪ್ರೋಟೀನ್ ಪೌಡರ್ ಅಂತ ಹೇಳ್ಬೋದು. ತುಂಬಾ ಖುಷಿ ಆಗುತ್ತೆ.
Because ಈಗ ನೋಡಿ, ಯಾರಿಗೆ ಪ್ರೋಟೀನ್ ಅವಶ್ಯಕತೆ ಇಲ್ಲ ಹೇಳಿ? ಇವಾಗ ನಾವು ಚಿಕ್ಕ ಮಕ್ಳಿಗೆ ಏನ್ ಕೊಡ್ತೀವಿ? ಬೋ ಬೋಸ್ಟ್ ಹಾರ್ಲಿಕ್ಸ್ ಕೊಡ್ತೀವಿ. ಯಾಕೆ ಕೊಡ್ತೀವಿ? ಎನರ್ಜಿ. ನಾವೆಲ್ಲ ಏನ್ ಮಾಡ್ತೀವಿ? ವುಮೆನ್ಸ್ ಹಾರ್ಲಿಕ್ಸ್ ಅಂತ ತಗೊಳ್ತೀವಿ. ಏನಕ್ಕೆ ಕೊಡ್ತೀವಿ? ಎನರ್ಜಿ ಅಂತ. ಪ್ರೋಟೀನ್ ಪೌಡರ್ ನಾವು ತಗೊಳ್ತಿರೋಂತಹ ಒಂದು ಆಹಾರದಲ್ಲಿ first of all pure chemical ತಗೊಳ್ತಿರೋದೆಲ್ಲ chemicalised food, ಸೇವಿಸ್ತಿರೋ ಗಾಳಿ, ನೀರು ಪ್ರತಿಯೊಂದು ಪೊಲ್ಯೂಟ್ ಆಗಿದೆ. ಸೊ ನಮಗೆ ಬೇಕಾದಂತ ಎನರ್ಜಿ ಸಿಗ್ತಾ ಇಲ್ಲ ನಮಗೆ. ಬಟ್ ನೀವೇನೇ ಒಂದು ಫ್ರೂಟ್ಸ್ ತಗೊಂಡ್ರು ಇಂಟೇಕ್ ಮಾಡ್ರೆ ನಿಮಗೆ ಇಷ್ಟು ಅಬ್ಸಾರ್ಪ್ಷನ್ ಆಗಲ್ಲ. ನಮ್ದು ಒಂದು ಏಯ್ಟಿ ಪರ್ಸೆಂಟ್ ಅಬ್ಸಾರ್ಪ್ಷನ್ ಕೆಪಾಸಿಟಿ ಇದೆ. ಪ್ರೊಪ್ರೈಟರಿ ಆಯುರ್ವೇದಿಕ್ ಮೆಡಿಸನ್ ಅವರು ಪ್ರಮೋಟ್ ಮಾಡ್ತಾ ಇದ್ದಾರೆ. ಅಂಡ್ ಚಾಕ್ಲೇಟ್ ಫ್ಲೇವರ್ ಅಲ್ಲಿ ಇದೆ, sugar free product, very good actually. ನಿಮ್ಗೆ ಏನೇ ಸಮಸ್ಯೆ ಇರಲಿ, ವೈಟ್ ಹೇರ್ಸ್ ಆಗ್ತಾ ಇದೆ, ಹೇರ್ ಫಾಲ್ ಆಗ್ತಾ ಇದೆ, ವೈಟ್ ಡಿಸ್ಚಾರ್ಜ್ ಆಗ್ತಾ ಇದೆ, I site ನಿಮ್ಗೆ ಪ್ರಾಬ್ಲಮ್ ಆಗ್ತಿದೆ, ಯಾವುದೇ ತರ ಪ್ರೋಟೀನ್ ಡಿಫಿಷಿಯನ್ಸಿ ಇದ್ರೂ ಕೂಡ ನೀವು ಈ ಒಂದು ಪ್ರಾಡಕ್ಟ್ನ ನೀವು ತಗೊಳ್ಬೋದು. Meal replacement powder very famous nowadays. ಇದು ಒಂದು ಹೇಳಬೇಕು ಅಂದ್ರೆ ಆಚೆ ಕಡೆ ಎಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ ಒಂದು ದಂಧೆನೆ ನಡೀತಾ ಇದೆ. ವೆಯ್ಟ್ ಮ್ಯಾನೇಜ್ಮೆಂಟ್, ವೆಯ್ಟ್ ಬ್ಯಾಲೆನ್ಸ್ ಅಂತ ಕೇಳಿರ್ತೀರ ನೀವು. ಅದನ್ನ ಕುಡೀರಿ, ಇದನ್ನ ಕುಡೀರಿ, ನಥಿಂಗ್ ಬಟ್ ಬಿಡಿ. ಇದನ್ನ ಏನಂದ್ರೆ meal replacement is very beautiful for the dietitians. ಯಾರ್ಯಾರು ಇವಾಗ ಕೇಳಿರ್ತೀರ, ಶುಗರ್ ಬಿ ಪಿ ಬಂದ್ರೆ ಡಾಕ್ಟರ್ ಏನ್ ಹೇಳ್ತಾರೆ? ಡಯಟ್ ಮಾಡ್ಬೇಕಪ್ಪ ಅಲ್ವಾ, ಎಷ್ಟು ಚಪಾತಿ ತಿನ್ಬೇಕು, ಇಷ್ಟು ರೈಸ್ ತಿನ್ಬೇಕು. ಒಂದು ಶುಗರ್ ಒಂದ್ ಏನಾದ್ರೂ ಫ್ರೂಟ್ ತಿಂದ್ರೂ, ಒಂದೇನಾದ್ರೂ ಸ್ವೀಟ್ ತಿಂದ್ರೂ ಭಯ ಆಗ್ತಿರುತ್ತೆ. ಈ ಒಂದು ಪ್ರಾಡಕ್ಟ್ನ ತಗೊಳ್ಳಿ, ಎಂಟೈರ್ ವೆರಿ ಬ್ಯೂಟಿಫುಲ್ ಆಗಿ ನಿಮ್ಮ ಬಾಡಿನ ಮ್ಯಾನೇಜ್ ಮಾಡ್ಬೋದು. ಇದು ಇದು ಒಂದು ಏನು ಮ್ಯಾಂಗೋ ಫ್ಲೇವರ್ ಅಲ್ಲಿ ಇರುತ್ತೆ, ಮತ್ತೆ ಆಲ್ಮಂಡ್ ಫ್ಲೇಕ್ಸ್ನ ಹಾಕಿ ಮಾಡಿರ್ತಾರೆ. ವೆರಿ ಬ್ಯೂಟಿಫುಲ್ ಪ್ರಾಡಕ್ಟ್. ಇದನ್ನ ಎಸ್ಪೆಷಲಿ ವೆಯ್ಟ್ ರೆಡ್ಯೂಸ್ ಆಗೋದಕ್ಕೆ ನೀವು ಇದನ್ನ ನಾವು ನಾವು ಹೇಳೋದು ರೆಕಮೆಂಡ್ ಮಾಡೋದೇನಂದ್ರೆ ನೈಟ್ ಟೈಮು ಡಿನ್ನರ್ನ ಸ್ಕಿಪ್ ಮಾಡಿ ನೀವು ತಗೊಳ್ಳೋದ್ರಿಂದ ಏನಾಗುತ್ತೆ, ವೆಯ್ಟ್ ರೆಡ್ಯೂಸ್ ಆಗ್ತೀರಾ, ಪ್ರಾಪರ್ ಆಗಿ ವೆಯ್ಟ್ನ ಬ್ಯಾಲೆನ್ಸ್ ಮಾಡ್ಬೋದು. ವೆರಿ ಬ್ಯೂಟಿಫುಲ್ ಪ್ರಾಡಕ್ಟ್. ಇದ್ರ ಬಗ್ಗೆ ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಕರ್ಕೊಂಡ್ ಬಂದಿರೋರ್ನ ಹತ್ರ ಕೇಳಿ, because ಸಮಯದ ಅಭಾವ ಇರೋದ್ರಿಂದ ಜಸ್ಟ್ ನಾನು ಒನ್ ಅದ್ರ ಬಗ್ಗೆ ಲೈಟ್ ಆಗಿ ಹೇಳ್ತೀನಿ ಅಷ್ಟೇನೆ. ಎಲ್ಲಿ ತನಕ ನೋಡಿರೋದು ಯಾವುದು ನಾವು? ಫುಡ್ ಸಪ್ಲಿಮೆಂಟ್ಸ್ ವೆರಿ ಎಸೆನ್ಷಿಯಲ್. ನಮ್ ನಮ್ಮ ದೇಹಕ್ಕೆ ಪ್ರಾಪರ್ ಆಗಿ ನಮ್ಮ ದೇಹ ಡೇ ಬೈ ಡೇ ಏನಾಗ್ತಿದೆ, ವೀಕ್ ಆಗ್ತಿದೆ. ಎಸ್ಪೆಷಲಿ ಬೆಂಗಳೂರಲ್ಲಿ ಅಂತೂ ವೆರಿ ಬೆಂಗಳೂರಲ್ಲಿ ತುಂಬಾ ಪೊಲ್ಯೂಟೆಡ್ ಏರಿಯಾ ಆಗ್ಬಿಟ್ಟಿದೆ. ನಮ್ಮ ಬಾಡಿ ವೀಕ್ ಆಗ್ತಿರೋದ್ರಿಂದ ಇದೆಲ್ಲ ನಾವು ಅಡಿಷನಲ್ ಆಗಿ ಸಪ್ಲಿಮೆಂಟ್ಸ್ ನ ತಗೊಂಡ್ರೇನೆ ನಮ್ಮ ದೇಹನ ನಾವು ಕಾಪಾಡ್ಬೋದು. ಇಲ್ಲಾಂದ್ರೆ ಏನಾಗುತ್ತೆ ಹೇಳಿ, ಕೊನೆಗೆ ನರ್ಲಿ ನರ್ಲಿ ಸಾಯೋ ಪರಿಸ್ಥಿತಿ ಬರುತ್ತೆ. ಸೊ ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ. ಸೊ ಇವಾಗ ಹೇಳಿದ್ದು ನಾನು ಪ್ರಾಡಕ್ಟ್ ಬಗ್ಗೆ ಹೇಳಿದೆ. Next cosmetics. ಎಲ್ಲರಿಗೂ ತುಂಬಾ ಏನೋ ಏನಂತ ಹೇಳ್ತಾರೆ, ಕಾಸ್ಮೆಟಿಕ್ಸ್ ಅಂದ ತಕ್ಷಣ ತುಂಬಾ ಏನೋ ಎಲ್ಲ ಈ ಕಡೆ ನೋಡ್ತಿದಾರಲ್ವಾ, ತುಂಬಾ ಖುಷಿ ವಿಚಾರ. ಯಾಕೆ ಅಂದ್ರೆ ಇದು ವೆರಿ ಬ್ಯೂಟಿಫುಲ್, ನಮ್ಮ ಬ್ಯೂಟಿನ ಕಾಪಾಡುವಂತ ಒಂದು ಪ್ರಾಡಕ್ಟ್ಸ್. ಅದರಲ್ಲಿ ಮೇನ್ ಆಗಿ ಫಸ್ಟ್ ಒನ್ ಬಂದ್ಬಿಟ್ಟು ಮಿಲ್ಕಿ ಸೋಪ್.
ಫ್ರೆಂಡ್ಸ್, ನೀವೀಗ ಯೂಸ್ ಮಾಡ್ತಿದ್ರಲ್ಲ X Y Z soaps, I don't want say their name, ಅದನ್ನೆಲ್ಲ ಪ್ಯೂರ್ ಅನಿಮಲ್ ಫ್ಯಾಟ್ ಇಂದ ಮಾಡಿರ್ತಾರೆ. ಇನ್ನು ಹಾಡಿ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಹಂದಿ ಮಾಂಸ, ದನದ ಮಾಂಸ, ಈ ಥರದ್ದೆಲ್ಲ ಹಾಕಿ ಮಾಡಿರ್ತಾರೆ. ಮತ್ತೆ total fatty material T F M ಅಂತ ಹೇಳ್ತಾರೆ, ಲೆಸ್ ದೆನ್ ಫಾರ್ಟಿ ಇರುತ್ತೆ. ನಮ್ಮ ಬಾಡಿಗೆ T F M is very important. ನಮ್ಮಲ್ಲಿರೋ ಏಳು ಲೇಯರ್, ಸೆವೆನ್ ಲೇಯರ್ಗೂ ಹೋಗ್ಬಿಟ್ಟು ಸ್ಕಿನ್ನ ಪ್ರೊಟೆಕ್ಟ್ ಮಾಡಬೇಕು. ಸೊ ವರ್ಸ್ಟ್ ಕೆಮಿಕಲೈಸ್ಡ್ ಪ್ರಾಡಕ್ಟ್ಸ್ ಅದು. ನಮ್ಮ ಒಂದು ಪ್ರಾಡಕ್ಟ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ಇವಾಗ ಹುಟ್ಟೋ ಮಗುಗೂ ಕೂಡ ನೀವು ಒಂದು ನಮ್ಮ ಸೋಪ್ನ ಯೂಸ್ ಮಾಡ್ಬೋದು, because T F M is seventy five ಇದೆ. ಮತ್ತೆ ಪ್ಯೂರ್ ವೆಜಿಟೇಬಲ್ ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡಿ ಮಾಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಪ್ಯಾರಾಬಿನ್ ಫ್ರೀ ಇದೆ, ಕ್ರುಯಲ್ಟಿ ಫ್ರೀ ಇದೆ, ಟಾಕ್ಸಿನ್ ಝೀರೋ ಪರ್ಸೆಂಟ್ ಕೆಮಿಕಲ್. ಇದನ್ನ ಯೂಸ್ ಮಾಡೋದ್ರಿಂದ ನಿಮ್ಗೆ ಪಿಗ್ಮೆಂಟೇಷನ್ ಇರ್ಬೋದು, ಆಕ್ನಿ ಇರ್ಬೋದು, ಡಾರ್ಕ್ ಸರ್ಕಲ್ಸ್ ಇರ್ಬೋದು, ಕಂಪ್ಲೀಟ್ ನಿಮ್ಮ ತ್ವಚೆನೆ ಏನಾಗುತ್ತೆ ಕ್ಲೀನ್ ಆಗಿ ಪ್ರೊಟೆಕ್ಟ್ ಮಾಡುತ್ತೆ. ವೆರಿ ಬ್ಯೂಟಿಫುಲ್ ಪ್ರಾಡಕ್ಟ್ ಇದು. ಟೂ ಜೆಲ್ ನೋಡಿರ್ತೀರಾ, ನಾವು ಯೂಸ್ ಮಾಡುವಂತ ಪೇಸ್ಟ್ ಇರುತ್ತಲ್ಲ, ಸೊ ಅದರಲ್ಲಿ ಇವಾಗ ನಿಕೋಟಿನ್ ಹಾಕಿ ಮಾಡಿರ್ತಾರೆ, ಡ್ರಗ್ ಕಂಟೆಂಟ್ ಅದು. ಸ್ಲೋಲಿ ಸ್ಲೋಲಿ ಅದನ್ನ ಯೂಸ್ ಮಾಡ್ತಾ ಮಾಡ್ತಾ ಸಮ್ ಪೋರ್ಷನ್ ನಾವು ನುಂಗ್ಬಿಡ್ತೀವಿ ಗೊತ್ತಿಲ್ದಿರನೆ, ಅದರಿಂದ ಸ್ಲೋಲಿ ಸ್ಲೋಲಿ ಕ್ಯಾನ್ಸರ್ ಬರ್ತಾ ಇದೆ. ಬಟ್ ನಮ್ಮ ಒಂದು ಪೇಸ್ಟ್ನ ಪ್ಯೂರ್ ಹರ್ಬ್ಸ್, ಗಿಡಮೂಲಿಕೆಗಳು ಅಂದ್ರೆ ಚಕ್ಕೆ, ಲವಂಗ, ಏನು ತುಳಸಿ, ಪುದೀನ, ಆಲೋವೆರಾ, ಈ ತರ ಪ್ಯೂರ್ ಗಿಡಮೂಲಿಕೆಗಳನ್ನ ಯೂಸ್ ಮಾಡಿ ಮಾಡಿದ್ದಾರೆ. ಇದು ಮೆನಿ ಏನೋ ಅಡ್ವಾಂಟೇಜಸ್ ಇದೆ ಇದರಲ್ಲಿ. ಇದು ಯೂಸ್ ಮಾಡೋದ್ರಿಂದ ಮೇಯ್ನ್ ಆಗಿ ವೈಟ್ನಿಂಗ್ ಆಗುತ್ತೆ, ಹಲ್ಲಲ್ಲಿರೋ ಕ- ಏನೋ ಕರೆ ಎಲ್ಲ ಹೊಟ್ಟೋಗುತ್ತೆ, ನಿಮ್ಮ ಗಮ್ಸ್ ಸ್ಟ್ರಾಂಗ್ ಆಗುತ್ತೆ, ಬ್ಯಾಡ್ ಸ್ಮೆಲ್ ಅವಾಯ್ಡ್ ಆಗುತ್ತೆ. Very good for a cavity, because neem ಮತ್ತೆ ಆ, ಲವಂಗ ಹಾಕಿರೋದ್ರಿಂದ ಉಳುಕಲ್ಲಿದ್ರೆ ಕ್ಲಿಯರ್ ಆಗುತ್ತೆ. ಇದನ್ನ ಯೂಸ್ ಮಾಡ್ತಾ ಇದ್ರೆ ನಿಮ್ಗೆ ಉಳುಕಲ್ಲೇ ಬರೋದಿಲ್ಲ. ವೆರಿ ಬ್ಯೂಟಿಫುಲ್ ಪ್ರಾಡಕ್ಟ್ ಅದು. ಹೇರ್ ಕೇರ್ ಶಾಂಪೂ, ನೀವು ಮಾರ್ಕೆಟಲ್ಲಿ ಸಿಗೋ ಶಾಂಪೂಸ್ ನೋಡಿರ್ತೀರಾ, ಆ, ಅದನ್ನ ಏನಂದ್ರೆ ಕೆಲವು ಸಿಂಥೆಟಿಕ್ ಕಲರ್ಸ್ನ ಹಾಕಿ ಮಾಡಿರ್ತಾರೆ. ಮತ್ತೆ shampoo separate, conditioner separate use ಮಾಡಬೇಕು. ಬಟ್ ನಮ್ಮ ಒಂದು ಕಂಪನಿ ಕೊಡ್ತಾ ಇದೆ ನಿಮಗೆ pure herbal hair care shampoo cum conditioner ಇರುತ್ತೆ. ಇದು ಯೂಸ್ ಮಾಡೋದ್ರಿಂದ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಡ್ಯಾಂಡ್ರಫ್ ರಿಮೂವ್ ಆಗುತ್ತೆ. ಫಸ್ಟ್ ಲೂಸ್ ಇರೋದೆಲ್ಲ, ಲೂಸ್ ಹೇರ್ಸ್ ಎಲ್ಲ ರಿಮೂವ್ ಆಗಿ ನಿಮ್ಮ ಹೇರ್ಸ್ ಸ್ಟ್ರಾಂಗ್ ಆಗುತ್ತೆ. ಮತ್ತೆ ನಿಮಗೆ ಸಾಫ್ಟ್ ಅಂಡ್ ಶೈನಿ ಹೇರ್ಸ್ ಬರುತ್ತೆ. ಮತ್ತೆ ಇದನ್ನ ನೋಡ್ಬೋದು ನೀವು, ಗುಡ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಕ್ಟೀಸ್ ಇರುವಂತ ಒಂದು ಜಿ ಎಂ ಪಿ ನಮ್ಮ ಒಂದು ಸಿಂಬಲ್ ಕೂಡ ಇದೆ ಈ ಒಂದ್ರಲ್ಲಿ. ಮತ್ತೆ ಪ್ಯಾರಾಬಿನ್ ಫ್ರೀ ಇದೆ, ಕ್ರುಯಲ್ಟಿ ಫ್ರೀ ಇದೆ, ಸಿಲಿಕಾನ್ ಫ್ರೀ ಇದೆ, ಮತ್ತೆ ಪೆಟ್ರೋಲಿಯಂ ಫ್ರೀ ಇದೆ. Wonderful product actually. ಹಾಗೆ ನೋಡ್ಬೇಕು ಅಂದ್ರೆ ಒಂದು ಬಾಡಿ ಲೋಷನ್ ನೋಡ್ಬೋದು ನೀವು. ಆ, ನಮ್ಮ ಒಂದು ತ್ವಚೆನ ಆ, ನಾವು ಆಕ್ಚುಲಿ ಸನ್ನಿಂದ ಮಾತ್ರ ಅಲ್ಲ, ಇವನ್ ಡಸ್ಟ್ ಇಂದನೂ ಕೂಡ ನಾವೇನ್ ಮಾಡ್ಬೇಕು, ಪ್ರೊಟೆಕ್ಟ್ ಮಾಡ್ಬೇಕು. ಇಲ್ಲಾಂದ್ರೆ ನೀವು ನೋಡಿರ್ತೀರಾ, ತುಂಬಾ ಜನದ ಕೈಕಾಲು ಹಾವಿನ ಪೊರೆ ತರ ಆಗಿರುತ್ತೆ, ಹೌದಾ ಇಲ್ವಾ? ನೋಡಿದೀರಾ? ಸೊ ಅದೇ ಆ- ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು ಅಂದ್ರೆ ನಿಮ್ಮ ಎಂಟೈರ್ ಬಾಡಿಗೆ ನರಿಶ್ಮೆಂಟ್ ಬೇಕು. ಇದನ್ನ ನೀವು ಕಂಪ್ಲೀಟ್ ಬಾಡಿಗೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ಒಂದು ಬಾಡಿ ಡ್ರೈ ಆಗಲ್ಲ, ಪ್ರಾಪರ್ ಆಗಿ ನರಿಶಿಂಗ್ ಆಗಿರುತ್ತೆ. ಮತ್ತೆ ಇದನ್ನ ನೀವು ಆ, ಪಾದಗಳಿಗೆ ಹಚ್ಕೊಂಡ್ರೆ ಕ್ರ್ಯಾಕ್ ಆಗಿರುತ್ತಲ್ಲ, ಪಾದ ಹೊಡೆದಿರುತ್ತಲ್ಲ, ಅದಕ್ಕೂ ಹಚ್ಕೊಳ್ಬೋದು. ಲಿಪ್, ಇವನ್ ಮೇಕಪ್ ಮಾಡೋದಕ್ಕೆ ಬಿಫೋರ್ ಮಾಯಶ್ಚರೈಸಿಂಗ್ ಕ್ರೀಮ್ ಆಗಿ ಕೂಡ ನೀವು ಇದನ್ನ ಯೂಸ್ ಮಾಡ್ಬೋದು. It's a very good product. S P F thirty ಇದೆ ಆಕ್ಚುಲಿ ಇದರಲ್ಲಿ. It's very good.
Face wash it's beautiful ಅಂತಾನೆ ಹೇಳ್ಬೋದು. ಇದನ್ನ ಆ, ನೀವು aloe vera, honey and moreover pearl ನ ಎಕ್ಸ್ಟ್ರಾಕ್ಟ್ ಮಾಡಿ ಮಾಡಿರುವಂತಹ ಒಂದು ಫೇಸ್ ವಾಶ್ ಇದು. ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ one or two minute scrub ಮಾಡಿ ಯೂಸ್ ಮಾಡೋದ್ರಿಂದ ನಿಮ್ಮ ತ್ವಚೆ ಕಾಂತಿ ಬರುತ್ತೆ, ನಿಮಗೆ ಗ್ಲೋನೆಸ್ ಕೊಡುತ್ತೆ, ನಿಮಗೆ ಅದೇ ಪಿಗ್ಮೆಂಟೇಷನ್, ರ್ಯಾಷಸ್ ಮತ್ತೆ ಆಕ್ನಿ ಇದೆಲ್ಲ ನಿಮಗೆ ರಿಮೂವ್ ಆಗುತ್ತೆ. Very good product. Wow, ನಮ್ಮ ಕಂಪನಿಯ ಮದರ್ ಪ್ರಾಡಕ್ಟ್. ಇವತ್ತು ನಮ್ಮ ಕಂಪನಿ ಹದಿನೇಳು ವರ್ಷದಿಂದ ಮೂವತ್ತು ರಾಷ್ಟ್ರದಲ್ಲಿ ಬಿಸ್ನೆಸ್ ಮಾಡ್ತಿದೆ. ತೊಂಬತ್ತು ರಾಷ್ಟ್ರಕ್ಕೆ ಇವತ್ತು ನಮ್ಮ ಒಂದು ಪ್ರಾಡಕ್ಟ್ನ ಸಪ್ಲೈ ಮಾಡ್ತಿದೆ. ಇವತ್ತು ಕೋಟ್ಯಾಂತರ ಹೆಣ್ಣು ಮಕ್ಕಳ ಲೈಫ್ ಸೇವ್ ಮಾಡಿದೆ ಫ್ರೆಂಡ್, ಥ್ರೂ ನಮ್ಮ ಒಂದು ಪ್ಯಾಡ್ನ ಮುಖಾಂತರ. ತುಂಬಾ ಹೆಮ್ಮೆ ಆಗುತ್ತೆ ಈ ಒಂದು ಪ್ಯಾಡ್ನ ಬಗ್ಗೆ ಹೇಳಬೇಕು ಅಂದ್ರೆ. ಫ್ರೆಂಡ್ಸ್, ಇವತ್ತು ನೋಡಿ, ಆ, ಇದು ತುಂಬಾ ಸೀರಿಯಸ್ ಮ್ಯಾಟರು. ಇವತ್ತು ಡಬ್ಲ್ಯೂ ಎಚ್ ಹೇಳುತ್ತೆ, ಇವತ್ತು ತುಂಬಾ ಜನ ಹೆಣ್ಮಕ್ಳು ಇವತ್ತು ಸರ್ವಿಕ್ಸ್ ಕ್ಯಾನ್ಸರ್ ಇಂದ ಡೆತ್ ಆಗ್ತಿದ್ದಾರೆ. ಎವ್ರಿ ಫೈವ್ ಮಿನಿಟ್ಸ್ ಒಂದು ಸರ್ವಿಕ್ಸ್ ಕ್ಯಾನ್ಸರ್ ಇಂದ ಡೆತ್ ಆಗ್ತಿದ್ದಾರೆ. Because ನಾನಾ ರೀತಿಯ ಫ್ಯಾಕ್ಟರ್ಸ್ ಇದೆ. ಅದರಲ್ಲಿ ಮೇನ್ ಫ್ಯಾಕ್ಟರ್ಸ್ ಅಂದ್ರೆ using of bad quality of sanitary napkin, ಕಳಪೆ ಗುಣಮಟ್ಟದ ಸ್ಯಾನಿಟರಿ ನ್ಯಾಪ್ಕಿನ್ ಯೂಸ್ ಮಾಡೋದ್ರಿಂದ. ಹಿಂದಿನ ಕಾಲದಲ್ಲಿ ನಮ್ಮ ತಾಯಂದ್ರೆಲ್ಲ ಏನ್ ಯೂಸ್ ಮಾಡ್ತಿದ್ರು ಹೇಳಿ? ಕಾಟನ್ ಬಟ್ಟೆ ಅಲ್ವಾ? ಸೊ ಅವ್ರಿಗೆ ಏನಾದ್ರು ಸಮಸ್ಯೆ ಇದೆಯಾ? ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆಯಾ? ಎಷ್ಟು ಹೆಲ್ದಿಯಾಗಿ ಲೈಫ್ ಲೀಡ್ ಮಾಡ್ತಿದ್ದಾರೆ, ಸೊ ಎಷ್ಟು ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡ್ತಿದ್ದಾರೆ. ಇವಾಗ ನೀವು ನೋಡ್ಬೋದು, ಡ್ಯೂ ಟು ಎಲ್ಲ ಕೆಮಿಕಲ್ ರಿಯಾಕ್ಷನ್ ಇಂದ ಇವತ್ತು ಆರು ವರ್ಷ ಏಳು ವರ್ಷಕ್ಕೆ ಇವತ್ತು ಹೆಣ್ಮಕ್ಳು ಏನ್ ಮಾಡ್ತಿದ್ದಾರೆ, ಮೆಚೂರ್ಡ್ ಆಗ್ತಾ ಇದ್ದಾರೆ. ಸೊ ಅವರಿಗೆ ಏನಂತಾನೆ ಗೊತ್ತಿಲ್ಲ. ಸೊ ಇವಾಗ ನಾವೇನೋ ಟೆಕ್ನಾಲಜಿ ಚೇಂಜ್ ಆದ್ಮೇಲೆ ಏನ್ ಮಾಡಿದೀವಿ, ಕಂಪ್ಲೀಟ್ಲಿ ಎಲ್ಲ ಪ್ಯಾಡ್ ಸಿಸ್ಟಮ್ಗೆ ಬಂದ್ಬಿಟ್ಟಿದೀವಿ. ಇದು ಯೂಸ್ ಮಾಡೋದ್ರಿಂದ ಇವತ್ತು ಏನಾಗ್ತಿದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ P C O D, P C O S, cyst ಈ ತರ ನಾನಾ ರೀತಿಯ ಸಮಸ್ಯೆ ಬೆಳೀತಾ ಬೆಳೀತಾ ಫೈನಲಿ ಚಿಕ್ಕ ಚಿಕ್ಕ ಏಜಲ್ಲೇ ಗರ್ಭಕೋಶನ ಕಿತ್ತು ಬಿಸಾಕ್ತಾ ಇದ್ದಾರೆ. ಸೊ ಅಂತ ಒಂದು ದುರ್ಸ್ಥಿತಿಗೆ ನಾವು ಇವತ್ತು ಬಂದಿದ್ದೀವಿ. ಇದಕ್ಕೆಲ್ಲ ಮೇನ್ ರೀಸನ್ ಏನಂದ್ರೆ using of bad quality of sanitary napkin. ಹಾಗಾದ್ರೆ ಕೇಳ್ಬೋದು, ಮೇಡಮ್ ಪ್ಯಾಡ್ ಅಲ್ಲಿ ಗುಡ್ ಯಾವುದು ಬ್ಯಾಡ್ ಯಾವುದು ಹೇಗೆ ಐಡೆಂಟಿಫೈ ಮಾಡೋದು ಆಯ್ತು ಅಂದ್ರೆ, ನಾನು ನಿಮಗೆ ಜಸ್ಟ್ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ನಾನು ನಿಮಗೆ ಡೆಮೋ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ಇವತ್ತು ಇಂಡಿಯಾದಲ್ಲೇ ತುಂಬಾ